ತಂಗಿಯನ್ನ ಸುಟ್ಟು ಹಾಕಿದ್ದ ಅಣ್ಣಂದಿರಿಗೆ ಮರಣದಂಡನೆ ಈಗ ಕಲಬುರಗಿ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆ. ತಂಗಿ ಅಂತಾನೂ ನೋಡದೆ ಸುಟ್ಟಾಕಿದ್ದ ಅಣ್ಣಂದರಿಗೆ ಮರಣದಂಡನೆ ತೀರ್ಪು ಈಗ ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. 2017ರಲ್ಲಿ ವಿಜಯಪುರದಲ್ಲಿ ನಡೆದಿದ್ದಂಥ ಮರ್ಯಾದೆ ಹತ್ಯೆ ಪ್ರಕರಣ ಇದು. ಇಬ್ರಾಹಿಂ ಸಾಬ್, 31 ವರ್ಷದ ಇಬ್ರಾಹಿಂ ಸಾಬ್, 28 ವರ್ಷದ ಅಕ್ಬರ್ ಇಬ್ಬರಿಗೂ ಮರಣದಂಡನೆ ತೀರ್ಪು ಬಂದಿದೆ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದಾಳೆ ಎಂಬ ಕಾರಣಕ್ಕೆ ತಂಗಿ ಅಂತಾನೂ ನೋಡದೆ ಕೊಲೆಗೈದಿದ್ರು ತಂಗಿಯನ್ನ. ತಂಗಿಯನ್ನ ಬೆಂಕಿ ಹಚ್ಚಿ ಜೀವಂತ ಸುಟ್ಟು ಹಾಕಿದ್ರು ಇಬ್ಬರು ಅಣ್ಣ ತಮ್ಮಂದ್ರು. ಸಹೋದರರು 9 ತಿಂಗಳ ಗರ್ಭಿಣಿ ಬಾನುವನ್ನ ಸುಟ್ಟು ಹಾಕಿದ್ರು. ಕೇವಲ ದಲಿತ ಯುವಕನನ್ನ ಮದುವೆಯಾಗಿದ್ದ ಕಾರಣಕ್ಕೆ ತಂಗಿಯನ್ನ ಸುಟ್ಟು ಹಾಕಿದ್ರು ಈ ಇಬ್ಬರು ಅಣ್ಣ ತಮ್ಮಂದ್ರು. ಬಸವನ ಬಾಗೇವಾಡಿ ಪೊಲೀಸರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಇದೀಗ ಕಲಬುರಗಿ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು ಬಂದಿದೆ. ಪ್ರಕರಣದಲ್ಲಿ ತಾಯಿ ಸೇರಿದಂತೆ ಸಂಬಂಧಿಕರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. ಕೇವಲ ಅನ್ಯ ಕೋಮಿನ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದ ಕಾರಣಕ್ಕೆ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ರು ಈ ಇಬ್ಬರು ಅಣ್ಣ ತಮ್ಮಂದರು. ಕಲಬುರಗಿ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಈಗ ಐತಿಹಾಸಿಕ ತೀರ್ಪು ಬಂದಿದೆ. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಈ ಪ್ರಕರಣದಲ್ಲಿ ಕೇವಲ ಸಹೋದರರು ಮಾತ್ರವಲ್ಲ, ಅವರ ಕುಟುಂಬಸ್ಥರು ಕೂಡ ಇದ್ದಾರೆ. 2017ರಲ್ಲಿ ವಿಜಯಪುರದಲ್ಲಿ ನಡೆದಂಥ ಮರ್ಯಾದಾ ಹತ್ಯೆ. ಮುಸ್ಲಿಂ ಯುವತಿಯಾಗಿದ್ದರು ಬಾನು ಅವರು. ಹೀಗಾಗಿ ದಲಿತ ಯುವಕನನ್ನ ಪ್ರೀತಿಸಿದ್ದಕ್ಕೆ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ತಂಗಿಯನ್ನ ಸುಟ್ಟು ಹಾಕಿದ್ದ ಅಣ್ಣ ತಮ್ಮಂದರಿಗೆ ಈಗ ಮರಣದಂಡನೆ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದಳು ಎಂಬ ಕಾರಣಕ್ಕೆ ಅಣ್ಣ ತಮ್ಮ ಇಬ್ಬರೂ ಸಹಿತ ಕೋಪಗೊಂಡು ತಂಗಿಯನ್ನ ಸುಟ್ಟು ಹಾಕಿದ್ರು. ಈ ಒಂದು ಪ್ರಕರಣಕ್ಕೆ ಈಗ ಕಲಬುರಗಿ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಬಸವನ ಬಾಗೇವಾಡಿ ಪೊಲೀಸರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಕೂಡ ಪ್ರಕಟಿಸಿದ್ರು. ಇದೀಗ ಕಲಬುರಗಿ ಹೈಕೋರ್ಟ್ ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು ಬಂದಿದೆ. ಈ ಕೇಸ್ನಲ್ಲಿ ತಾಯಿ ಸೇರಿದಂತೆ ಸಂಬಂಧಿಕರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ.